ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬಿಜೆಪಿ ಕಡೆಯಿಂದ ಈಗ ಚಾಲನೆ ಸಿಕ್ಕಿದೆ. ಗೋಡೆ ಬರಹದ ಮೂಲಕ ಪ್ರಚಾರಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಮತ್ತೊಮ್ಮೆ ಮೋದಿ ಘೋಷವಾಕ್ಯದಡಿ ಪ್ರಚಾರವನ್ನ ಈಗ ಬಿಜೆಪಿ ನಾಯಕರು ಆರಂಭ ಮಾಡಿದ್ದಾರೆ. ಶೇಷಾದ್ರಿಪುರ ಮಾರುತಿ ಆಸ್ಪತ್ರೆ ಮುಂದಿನ ಗೋಡೆ ಮೇಲೆ ಬರಹವನ್ನು ಕೂಡ ಬರೆದಿರುವಂಥದ್ದು. ಸಂಸತ್ ಚುನಾವಣಾ ಪ್ರಚಾರಕ್ಕಾಗಿ ಈಗ ಕೇಸರಿ ಬ್ರಿಗೇಡ್ ಧುಮುಕಿದೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಾಗಿ ಬಿಜೆಪಿ ಕಡೆಯಿಂದ ನಡೀತಾ ಇರುವಂಥ ಭರ್ಜರಿ ತಯಾರಿ ಇದು. ಗೋಡೆ ಬರಹದ ಮೂಲಕ ಪ್ರಚಾರಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಮೋದಿ ಅನ್ನುವಂತಹ ಘೋಷವಾಕ್ಯದಡಿ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ ಶೇಷಾದ್ರಿಪುರ ಮಾರುತಿ ಆಸ್ಪತ್ರೆಯ ಮುಂದಿನ ಗೋಡೆ ಮೇಲೆ. ಸೊ ಈ ರೀತಿಯಾಗಿ ಬರಹವನ್ನ ಬರೆದಿದ್ದಾರೆ. ಮತ್ತೊಮ್ಮೆ ಮೋದಿ ಅಂತೇಳಿ ಘೋಷವಾಕ್ಯದಡಿ ಈಗ ಪ್ರಚಾರವನ್ನ ಬಿಜೆಪಿ ನಾಯಕರು ಆರಂಭವನ್ನ ಮಾಡಿದ್ದಾರೆ. ಸೊ ಮುಂದೆ ಇರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ಬಿಜೆಪಿ ಕಡೆಯಿಂದ ನಡೀತಾ ಇರುವಂತಹ ತಯಾರಿ ಇದು. ಏನೆಲ್ಲ ಮಾಡಬೇಕು ಅಂತೇಳಿ ಈಗಿನಿಂದಲೇ ಶುರು ಮಾಡಿಕೊಂಡಿದ್ದಾರೆ. ಸಮಯ ಇಲ್ಲ. ಹಾಗಾಗಿ ಸೊ ಇವತ್ತು ಅಧಿಕೃತವಾಗಿ ಬಿಜೆಪಿಯ ನಾಯಕರು ಚಾಲನೆ ನೀಡಿದರು. ಮತ್ತೊಮ್ಮೆ ಮೋದಿ ಅಂತೇಳಿ ಘೋಷವಾಕ್ಯದಡಿ ಪ್ರಚಾರವನ್ನ ಬಿಜೆಪಿಯ ನಾಯಕರು ಆರಂಭ ಮಾಡಿದ್ದಾರೆ. ಮತ್ತೊಂದು ಕಡೆ ಕ್ಷೇತ್ರವಾರು ಸಭೆಯನ್ನು ಕೂಡ ಈಗ ಮುಂದುವರಿಸಿದ್ದಾರೆ. ಯಾರಿಗೆ ಅವಕಾಶ ಸಿಗಬೇಕು, ಯಾರಿಗೆ ಅವಕಾಶ ಕೊಡಬೇಕು, ಯಾರು ಅಭ್ಯರ್ಥಿ ಸೂಕ್ತ ಅನ್ನೋದ್ರ ಬಗ್ಗೆ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಸೊ ಈಗ ಅಧಿಕೃತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬಿಜೆಪಿ ಕಡೆಯಿಂದ ಚಾಲನೆ ನೀಡಲಾಗಿದೆ. ಗೋಡೆ ಬರಹದ ಮೂಲಕ ಪ್ರಚಾರಕ್ಕೆ ಅಧಿಕೃತವಾಗಿ ಬಿಜೆಪಿ ನಾಯಕರು ಚಾಲನೆ ಕೊಟ್ಟರು ಇವತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.